ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯಾದ್ಯಂತ ನ್ಯಾಯಾಲಯಗಳಲ್ಲಿ ಇಂದು ಲೋಕ ಅದಾಲತ್ ಕಾರ್ಯಕ್ರಮ ನಡೆಯಿತು. ಜಿಲ್ಲೆಯ ನ್ಯಾಯಾಲಯಗಳಲ್ಲಿ ನಡೆದ ಲೋಕ ಅದಾಲತ್ನಲ್ಲಿ ಹಲವು ಪ್ರಕರಣಗಳನ್ನು ಇತ್ಯರ್ಥಪಡಿಸಿದ ಸಂದರ್ಭ ಕಂಡುಬಂದಿತು. ಹಲವು ವರ್ಷಗಳಿಂದಲೂ ನ್ಯಾಯಾಲಯಗಳಲ್ಲಿ ಬಾಕಿ ಇರುವ ವ್ಯಾಜ್ಯಪೂರ್ವ ಹಲವು ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸುವ ಉದ್ದೇಶದಿಂದ ಲೋಕ ಅದಾಲತ್ ನಡೆಯಿತು. ಲೋಕ ಅದಾಲತ್ ಕಾರ್ಯಕ್ರಮದಲ್ಲಿ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಜಿ. ಪ್ರಭಾವತಿ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಈಶ್ವರ್, ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ನಂಜಯ್ಯ, ಪ್ರಧಾನ ಕಾರ್ಯದರ್ಶಿ ದೊಡ್ಡಮೋಳೆ ರಂಗಸ್ವಾಮಿ ಸೇರಿದಂತೆ ಇನ್ನಿತರರು ವಕೀಲರು ಭಾಗಿಯಾಗಿದ್ದರು.
ಎಲ್ಲಿಗೆ ಬರುತ್ತಾ ರೆಫರ್ ಮಾಡ್ಬೋದು. ಅದು ಇದೆಯಲ್ಲ, ಇದಾದ್ಮೇಲೆ twenty days. Seventy two thousand seventeen suit pharma.
Health problem ಆಗಿದ್ದಕ್ಕೆ ಭಯಪಟ್ಟು ಕಳಿಸ್ಬಿಟ್ರು ಇವ್ರು ಏನೋ ಆಗಿದೆ ಅಂತ. ಬಟ್ ನಾನು ಎರಡೂವರೆ ವರ್ಷದಿಂದ ಟ್ರೀಟ್ಮೆಂಟ್ ತಗೋತಾ ಇದ್ದೀನಿ, ಏನೂ ಪ್ರಾಬ್ಲಮ್ ಆಗಿಲ್ಲ.
ಏನಿಲ್ಲ, ಏನಿಲ್ಲ ಅಲ್ಲ ಸಮಸ್ಯೆ ಏನಿಲ್ಲ.
ಏನೂ ಆಗಲ್ಲ ಅದು ಅಂತ ಹೇಳಿದ್ದಾರೆ.
ಹಾಂ, ಸೊ ನಿಮ್ಮ ನಿಮ್ಮ ಮೇಲೆ ಅವ್ರಿಗೆ ನಂಬಿಕೆ ಬರಬೇಕು, ಆ ಥರ ನಡ್ಕೋಬೇಕು.
ಡಿಸೈಡ್ ಮಾಡಿದೆ.
ಡಿಸೈಡ್ ಮಾಡ್ಕೊಂಡಿದ್ದೆಲ್ಲ. ಮತ್ತೆ ನೀವು ಕೊಡೋ ರಾಜಿ ಅರ್ಜಿಯಲ್ಲಿ ಒಂದು ಕಾಲಮ್ ಇರುತ್ತೆ, ಅಕಸ್ಮಾತ್ ಏನಾದರೂ ನೀವು ಮಾಡ್ಕೊಂಡ್ರೆ ಅವರು ಜವಾಬ್ದಾರಿ ಅಲ್ಲ, ಅಷ್ಟೇ. ಮಾಡ್ಕೊಂಡ್ರೆ ಅವ್ರ ಜವಾಬ್ದಾರಿ ಅಲ್ಲ ಅಷ್ಟೇ. ಒಂದು ಕ್ಲಾಸ್ ಇರುತ್ತೆ, ಒಂದು ಕಂಡೀಷನ್. ಈಗ ಒಂದೇ ಕಡೆ ಐತೆ.
ನೀನು ತಿನ್ಸಪ್ಪ.
ಚಪ್ಪಾಳೆ ಜೋರ. ಕಾಲ ಬದಲಾಯಿಸ್ಕೊಳ್ಳಿ.
ಹೊಸ ಜೀವನ ಆರಂಭಿಸಿ.
ಆರಾಮ್. ಸ್ವೀಟ್ ತಗೊಂಡು ನಿಮ್ಗೆ ಯಾವ್ದು ಇಷ್ಟನೋ ನಿಮ್ಮ ಗಂಡನ ತಿನ್ನಿಸಿ, ನಿಮ್ಗೆ ಯಾವ್ದು ಇಷ್ಟನೋ ಅವ್ರಿಗೆ ತಿನ್ನಿಸಿ. ಇವ್ರ ಇವ್ರ ಇಷ್ಟ ಅವ್ರಿಗೆ ಹಾಕ್ಬೋದು ಅಷ್ಟೇ. ಇಪ್ಪತ್ತೈದು thirty one bar twenty twenty five. ಇದು ನಾಗೇಂದ್ರ ಎಂಬವರು ಪುಷ್ಪಲತಾ ಅವ್ರ ಮೇಲೆ ಕೇಸ್ ಹಾಕೊಂಡಿದ್ದಾರೆ ಡೈವರ್ಸ್ಗೆ. ಅವರಿಬ್ಬರು ಗಂಡ ಹೆಂಡತಿ. ಏನೋ ಫ್ಯಾಮಿಲಿ ಮ್ಯಾಟ್ರ್ ಇದು, ಫ್ಯಾಮಿಲಿಯಲ್ಲಿ ಸ್ವಲ್ಪ ಸಮಸ್ಯೆಯಾಗಿ ಡೈವರ್ಸ್ಗೆ ಹಾಕೊಂಡಿದ್ದಾರೆ. ಆಮೇಲೆ ಈ ದಿವಸ ಲೋಕ ಅದಾಲತ್ ಇರೋದ್ರಿಂದ ನಾವು ಈ ಕೇಸನ್ನು ಲೋಕ ಅದಾಲತ್ಗೆ ರೆಫರ್ ಮಾಡಿ ಸ್ವಲ್ಪ ಅವ್ರ ಸಮಸ್ಯೆಗಳನ್ನು ಕೇಳಿ, ಆ, ಸ- ಸಣ್ಣ ಪುಟ್ಟ ಸಮಸ್ಯೆ ಇರೋದ್ರಿಂದ ಅದನ್ನು ನಾವು ಬಗೆಹರಿಸಿದ್ದಕ್ಕೆ ಇಬ್ಬರು ಪಾರ್ಟೀಸು ಒಪ್ಕೊಂಡಿದ್ದಾರೆ. ಒಂದಾಗ್ತೀವಿ ಅಂತ ಹೇಳಿದ್ದಾರೆ. ಡೈವರ್ಸ್ ಬೇಡ ಅಂತ ಹೇಳಿ, ನಾವು ಮೊದಲಿನಂತೆ ಗಂಡ ಹೆಂಡತಿಯಾಗಿ ಬಾಳ್ತೀವಿ ಅಂತ ಹೇಳಿ ಅವರು ಒಪ್ಕೊಂಡಿದ್ದಾರೆ ಮತ್ತು ಅದು ರಾಜಿ ಅರ್ಜಿ ಹಾಕಿದ್ದಾರೆ. ಈಗ ನಮ್ಮ ಲೀಗಲ್ ಸರ್ವಿಸಸ್ ಅಥಾರಿಟಿ ಕಡೆಯಿಂದ ಎಲ್ಲ ಹಾರ ತರಿಸಿ, ಸ್ವೀಟ್ಸ್ ತರಿಸಿ, ಅವ್ರಿಗೆ ಒಳ್ಳೇದಾಗಲಿ ಅಂತ ನಾವು ಮತ್ತು ಇಲ್ಲಿರೋ ನಮ್ಮ ವಕೀಲರು, ಕಕ್ಷಿಗಾರರು ಎಲ್ಲ ಬಯಸ್ತಾ, ಅವ್ರಿಗೆ ಒಂದು ಚೆನ್ನಾಗಾಗಲಿ ಅಂತ ಹೇಳಿ ಬಯಸ್ತಾ ಇದ್ದಾರೆ. ಇದೊಂದು ಸಂತೋಷದ ವಿಷಯ ನಮಗೆ. ಅವರಿಗೆ ಮುಂದಿನ ಜೀವನ ಚೆನ್ನಾಗಿರಲಿ, ಕೋರ್ಟ್ ಮೆಟ್ಲು ಹತ್ತಬಾರ್ದು, ಲಾಯರ್ ಮುಖ ನೋಡಬಾರ್ದು ಅನ್ನೋದು ನನ್ನ ಆಸೆ. ಅದು ಹಾಗೆ ನೆರವೇರಲಿ ಅಂತ ನಾನು ಬಯಸ್ತೀನಿ.